Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಗುಡ್ ನ್ಯೂಸನ್ನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಎಲ್ಲ ಯಾರು ಶಿಕ್ಷಕ ಆಕಾಂಕ್ಷಿಗಳಿದ್ರಿ ಅವರೆಲ್ರಿಗೂ ಆರ್ಥಿಕ ಇಲಾಖೆ ಏನು ಮಾಡಿದೆ, ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿಗೆ ಒಂದು ಒಪ್ಪಿಗೆಯನ್ನು ನೀಡಿದೆ. ಹಣಕಾಸು ಇಲಾಖೆ ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿಗೆ ಒಪ್ಪಿಗೆಯನ್ನು ನೀಡಿದೆ. ಸೊ ನಾವೀಗ ಏನು ಮಾಡಬೇಕಾಗತ್ತೆ, ಇಲ್ಲಿ ಎಲ್ಲೆಲ್ಲಿ ಯಾವ ಎಷ್ಟು ಪೋಸ್ಟ್ಗಳಿಗೆ ಇದೆ ಅಂತಂದರೆ, ಅನುದಾನಿತ ಶಾಲೆಗಳಿಗೆ ಆರು ಸಾವಿರ ಶಿಕ್ಷಕರನ್ನು ನೇಮಕ ಮಾಡ್ತಾ ಇದ್ದಾರೆ, ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರ ಶಿಕ್ಷಕರು, ಹಾಗೆ ನಾನ್ ಎಚ್ ಕೆ ಇರುವಂಥ ಪ್ರದೇಶಗಳಿಗೂ ಕೂಡ ಐದು ಸಾವಿರ ಶಿಕ್ಷಕರನ್ನು ಭರ್ತಿ ಮಾಡಲಿಕ್ಕೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದೆ. ಸೊ ಇನ್ನೇನು ಸದ್ಯದಲ್ಲೇ ಶೀಘ್ರ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ. ಈ ಟೈಮಲ್ಲಿ ನಾವು ಏನು ಮಾಡಬೇಕು, ಯಾವ ರೀತಿಯಾಗಿ ಓದಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಕೆಲವೊಬ್ಬರು ಕಮೆಂಟ್ ಮಾಡ್ತಾಯಿದ್ರಿ ಏನಂತಂದ್ರೆ, ಇಲ್ರಿ ಕ ಸ್ವಲ್ಪ ಕಡಿಮೆ ಪೋಸ್ಟ್ ಅದಾವ, ಜಿ ಪಿ ಟಿ ಪೋಸ್ಟ್ ಕಡಿಮೆ ಇದಾವ ಅಂಥೇಳಿ. ಸೊ ಕಮೆಂಟ್ ಮಾಡೋರೆಲ್ಲರೂ ಕಮೆಂಟ್ ಮಾಡೋರು ಮಾತ್ರ ಅಂತಲ್ಲ, ಯಾಕಂತಂದ್ರೆ ಮೈಂಡ್ಸೆಟ್ ಆಗಿರತ್ತೆ ನಮ್ದು. ಯಾಕೆ ಭಾಳಷ್ಟು ಟ್ರೈ ಮಾಡಿ ಮಾಡಿ ಅಭ್ಯಾಸ ಮಾಡಿರ್ತೀವಿ, ಮಾಡ್ತಾ ಇರ್ತೀವಿ, ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ನಮ್ಮದು ಸೆಲೆಕ್ಷನ್ ಆಗುತ್ತೋ ಇಲ್ವೋ ಅನ್ನುವಂಥದ್ದು ಒಂದು ಬೇಸಿಕಲಿ ಒಂದು ಭಯ ಇರುತ್ತೆ. ಸೊ ಏನು ಮಾಡ್ಬೇಕಂತಂದ್ರೆ ನಾವು ಅದಕ್ಕೆ ಭಯ ಹೋಗಿಸ್ಬೇಕಪ್ಪ, ನಾವು ಕ್ಲಿಕ್ ಆಗಬೇಕು, ನಾವು ಏನಾದರೂ ಒಂದು ಜಾಬ್ ಮಾಡ್ಕೋಬೇಕು ಅಂತಂದ್ರೆ ಡೆಡಿಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾಕಂತಂದ್ರೆ ಅವ್ರು ಎಷ್ಟೇ ಪೋಸ್ಟ್ಗಳನ್ನ ಕರೀಲಿ, ಏನೇ ಮಾಡಲಿ, ನಮಗೆ ಬೇಕಾಗಿರೋದು ಒಂದೇ ಒಂದು ಪೋಸ್ಟು. ಸೊ ಆ ಒಂದು ಪೋಸ್ಟಿಗಾಗಿ ಏನು ಮಾಡಬೇಕು, ನಾವು ಫೈಟ್ ಮಾಡಲೇಬೇಕಾಗತ್ತೆ. ಸೊ ಆ ಫೈಟ್ ಮಾಡ್ಬೇಕಂತಂದ್ರೆ ಇವಾಗಿಂದಲೇ ನಾವು ಏನು ಮಾಡಬೇಕು, ಸ್ಟಡಿಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇವಾಗ ನಮ್ಗೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದ್ರೆ, ಸಮ್ಮರ್ ವೆಕೇಷನ್ ಬರ್ತಿದೆ, ಸಮ್ಮರ್ ಹಾಲಿಡೇಸ್ ಬರ್ತಾಯಿದೆ, ಬೇಸಿಗೆ ರಜೆ ಬರ್ತಿದೆ. ಬೇಸಿಗೆ ರಜೆ ಬರೋದ್ರಿಂದ ಏನಾಗತ್ತೆ, ಯಾರ್ಯಾರು ವರ್ಕ್ ಮಾಡ್ತಿದ್ರಲ್ಲ ಸ್ಕೂಲಲ್ಲಿ ವರ್ಕ್ ಮಾಡೋರಿಗೆ ತುಂಬಾ ಅನುಕೂಲ ಆಗತ್ತೆ. ಈಗ ಸೂಟಿಯಲ್ಲಿರೋದ್ರಿಂದ ನಮ್ಗೆ ಕಂಪ್ಲೀಟಾಗಿ ಸಿಕ್ಸ್ಟಿ ಡೇಸ್ ಅರವತ್ತು ದಿನ ಸಿಗತ್ತೆ. ಈ ಅರವತ್ತು ದಿನವನ್ನು ನಾವು ಗೋಲ್ಡನ್ ಟೈಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಿಕ್ಸ್ಟಿ ಡೇಸ್ ಒಳಗೆ, ಈ ಅರವತ್ತು ದಿನದೊಳಗೆ ನಾವೇನಾದರೂ ನಾವು ಯಾವ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಲ್ವ, ಫಾರ್ ಎಕ್ಸಾಂಪಲ್ ಇಂಗ್ಲೀಷು ಅಥವಾ ಸೋಷಿಯಲ್ ಸೈನ್ಸು ಅಥವಾ maths or science any subject, ಅವ್ರು ಏನು ಮಾಡ್ಬೇಕಂತಂದ್ರೆ ಕರೆಕ್ಟಾಗಿ ಒಂದು ಟೈಮ್ ಟೇಬಲನ್ನು ಫ್ರೇಮ್ ಮಾಡಿಕೊಂಡು ಆ ಟೈಮ್ ಟೇಬಲ್ ಪ್ರಕಾರ ಓದಿದ್ದೇ ಆದ್ರೆ ಗ್ಯಾರಂಟಿ ಜಾಬ್ ನಿಮಗೆ ಸಿಗತ್ತೆ. ಬೇರೆ ಯಾರು ಜಾಬ್ ಅನ್ನುವಂಥದ್ದು ಏನೇ ಇದ್ದರೂ ಯಾರಿಗೆ ಸಿಗತ್ತೆ, ಹಾರ್ಡ್ ವರ್ಕ್ ಯಾರು ಮಾಡ್ತಾರಲ್ಲ ಅವ್ರಿಗೆ ಮಾತ್ರನೇ ಸಿಗುವಂಥದ್ದು. ಯಾರು ಪ್ರಯತ್ನ ಪಡ್ತಾರೋ ಪ್ರಯತ್ನ ಪಟ್ಟವ್ರಿಗೆ ಪ್ರತಿಫಲ ಸಿಕ್ಕೇ ಸಿಗತ್ತೆ.
ಅದಕ್ಕೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ನಾವು ಏನು ಮಾಡ್ಬೇಕಾಗತ್ತೆ, ಇವಾಗಲೇ ಅರವತ್ತು ದಿನ ಏನು ಟೈಮ್ ಇದೆ ಅಲ್ಲ, ಈ ಟೈಮಲ್ಲಿ ನಾವು ಏನು ಮಾಡ್ಬೇಕಂತಂದ್ರೆ ಎಲ್ಲ ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಸಿಲೆಬಸ್ಸನ್ನು ಸಿಲೆಬಸ್ಸನ್ನು ಏನು ಮಾಡಿರಿ, ಕ್ರೋಢೀಕೃತ ಮಾಡ್ಕೊರಿ. ಅಂತಂದ್ರೆ ಸಿಲೆಬಸ್ ಕಲೆಕ್ಟ್ ಮಾಡ್ಕೊರಿ. ಸಿಲೆಬಸ್ ಕಲೆಕ್ಟ್ ಮಾಡಿಕೊಂಡು ಸೋರ್ಸನ್ನು ಕಲೆಕ್ಟ್ ಮಾಡಿರಿ. ನಾವು ಯಾವ ಒಂದು ಸಬ್ಜೆಕ್ಟಿಗೆ ಸೋರ್ಸನ್ನು ಕಲೆಕ್ಟ್ ಮಾಡ್ತೀವಲ್ಲ, ಸೋರ್ಸ್ ಕಲೆಕ್ಟ್ ಮಾಡಿದ್ರೆ ಒಂದು ಅರ್ಧ ಫಿಫ್ಟಿ ಪರ್ಸೆಂಟ್ ನಾವು ವರ್ಕ್ ಡನ್ ಅಂತಲೇ ಅರ್ಥ, ಅರ್ಧ ಕೆಲಸ ಮುಗ್ಸೀವಿ ಅಂತಲೇ ಅರ್ಥ. ಸೊ ಸೋರ್ಸನ್ನು ತುಂಬ ಇಂಪಾರ್ಟೆಂಟ್. ಫಸ್ಟ್ ನಾವು ಸೋರ್ಸನ್ನು ಕಲೆಕ್ಟ್ ಮಾಡ್ಕೋರಿ. ಸೋರ್ಸ್ ಕಲೆಕ್ಟ್ ಮಾಡಿದ್ಮೇಲೆ ಏನು ಮಾಡಿರಿ, one by one one by one ಏನು ಮಾಡಿರಿ, ಓದ್ತಾ ಹೋಗ್ರಿ. ಕರೆಕ್ಟಾಗಿ ಟೈಮ್ ಟೇಬಲನ್ನು ಹಾಕೊಳ್ರಿ. ನಿಮಗೆ ಯಾರಿಗೆ ಮುಂಜಾನೆ ಟೈಮಲ್ಲಿ ಜಾಸ್ತಿ ಮಾರ್ನಿಂಗ್ ಟೈಮಲ್ಲಿ ಯಾರಿಗೆ ಓದಿದ್ರೆ ನೆನ್ಪು ಉಳಿಯತ್ತಲ್ಲ, ಸೊ ಅಂಥವ್ರು ಮಾರ್ನಿಂಗ್ ಟೈಮಲ್ಲಿ ಓದ್ರಿ. ಇಲ್ಲಪ್ಪ ನನಗೆ ಜಲ್ದಿ ಎದ್ದೇಳಲಿಕ್ಕಾಗಲ್ಲ ಅಥವಾ ನಾವು ಓದಿದ್ರೂ ನಿದ್ದೆಗನ್ನಲ್ಲೇ ಸರಿಯಾಗಿ ಓದಲಿಕ್ಕಾಗಲ್ಲ ಅನ್ನುವಂಥವ್ರು ನೈಟ್ ನಿಮ್ಗೆ ಏನಾದರೂ ಕೂಡಲಿಕ್ಕೆ ಜಾಸ್ತಿ ಟೈಮ್ ಓಕೆ ಅನ್ನಿಸ್ತಿತ್ತಂದ್ರೆ twelve o'clock, one o'clock, two o'clock ನಿಮ್ಗೆ ಬಿಟ್ಟಿರುವಂಥದ್ದು. ಸೊ ನೀವು ಯಾವ ಟೈಮಲ್ಲಿ ಓದಿದ್ರೆ ನಿಮ್ಗೆ ನೆನಪು ಉಳಿಯತ್ತಲ್ಲ ಆ ಟೈಮಲ್ಲಿ ಓದ್ರಿ. ಆಮೇಲೆ ಓದ್ತಾ ನೋಟ್ಸ್ ಮಾಡ್ತಾ ಹೋಗ್ರಿ. ಆಮೇಲೆ ನೆಗೆಟಿವ್ ಥಿಂಕಿಂಗನ್ನು ಫಸ್ಟ್ ಬಿಡ್ರಿ. ಯಾಕಂತಂದ್ರೆ ನೆಗೆಟಿವ್ ಥಿಂಕಿಂಗ್ ಏನಾಗತ್ತೆ, ನಮ್ಮ ಅರ್ಧ ಸ್ಟ್ರೆಂತನ್ನು ಕೊಲ್ಯಾಪ್ಸ್ ಮಾಡತ್ತದು. ಸೊ ಫಸ್ಟ್ ನಾವು ಏನಿರಬೇಕು, ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಪಾಸಿಟಿವ್ ಥಿಂಕಿಂಗ್ ಇದ್ದಾಗ ಮಾತ್ರ ಏನಾಗತ್ತೆ, ನಾವು ಏನನ್ನಾದರೂ ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಇನ್ನು ಯಾವಾಗ ಕರಿತಾರಪ್ಪ, ಯಾವಾಗ ಕರಿತಾರೋ, ಕರೆದ ಮೇಲೆ ಓದೋಣ ಅಂತ, ಕಾಲ್ಫಾರ್ಮ್ ಆದಮೇಲೆ ಓದೋಣ ಅಂತ ಅಂದ್ಕೊಂಡ್ರೆ ಏನಾಗಲ್ಲ, ಆಗ ನಮ್ಗೆ ಟೈಮ್ ಸಿಗಲ್ಲ. ಕಾಲ್ಫಾರ್ಮ್ ಆದಮೇಲೆ only forty forty five days ಅಷ್ಟೇ ಇರುತ್ತೆ. ಸೊ ಅವಾಗ ಹೋಗಿ ನಾವು ಎಲ್ಲನೂ ಓದ್ತೀವಿ, ಸಿಲೆಬಸ್ ಕಂಪ್ಲೀಟ್ ಮಾಡ್ತೀವಿ ಅಂತಂದರೆ ಸ್ವಲ್ಪ ಹೆವಿ ಆಗತ್ತೆ. ಸೊ ಇವಾಗಲಿಂದನೇ ಏನು ಮಾಡಿರಿ, ಸ್ಟಡೀಸನ್ನು ಕಂಟಿನ್ಯೂ ಮಾಡಿರಿ, ಸೋರ್ಸನ್ನು ಕಲೆಕ್ಟ್ ಮಾಡಿರಿ. ಆಮೇಲೆ ಟೈಮ್ ಟೇಬಲ್ ಪ್ರಕಾರ ಓದ್ತಾ ಹೋಗ್ರಿ. ಆಮೇಲೆ ನಿಮಗೆ ಯಾವುದು ಲೈಕ್ ಆಗುತ್ತಲ್ಲ, ಯಾವುದು ನಿಮಗೆ ಯಾವುದು ಅಂಡರ್ಸ್ಟ್ಯಾಂಡ್ ಆಗುತ್ತಲ್ಲ, ನೀವು ಯಾವುದನ್ನು ಯಾವ ವಿಡಿಯೋನ ಕೇಳಿದ್ರೆ ನಿಮಗೆ ಕರೆಕ್ಟಾಗಿ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತಲ್ಲ, ಅದು ಯಾವುದಾದ್ರೂ ಒಂದು ಯೂಟ್ಯೂಬ್ ಚಾನಲನ್ನು ನೀವು ನೋಡ್ಬೋದು. ಅಥವಾ ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಬರುತ್ತಲ್ಲ, ನಿಮಗೆ ಯಾವ್ದು ಅಂಡರ್ಸ್ಟ್ಯಾಂಡ್ ಆಗುತ್ತಲ್ಲ ಈಸಿಯಾಗಿ ಆ ಯೂಟ್ಯೂಬ್ಗಳನ್ನು ನೋಡಿ ನೋಟ್ಸ್ ಮಾಡ್ತಾ ಹೋಗ್ರಿ. ಆಮೇಲೆ ಮಸ್ಟ್ ಆ್ಯಂಡ್ should ನೀವು ಟೆಕ್ಸ್ಟ್ ಬುಕ್ ಓದಿದ್ರಿಂದ ಬಹಳಷ್ಟು ನಾಲೆಜ್ ಸಿಗತ್ತೆ. ನೋಟ್ಸು ಅಥವಾ ಯಾರೋ ಬರ್ತಿರುವಂಥ ಹ್ಯಾಂಡ್ ರಿಟನ್ ನೋಟ್ಸ್ದಿಂದ, ಸೊ ಅದನ್ನು ನೀವು ಅದ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ನೀವು ಸ್ವಂತ ನೋಟ್ಸನ್ನು ರೆಡಿ ಮಾಡಿರಿ. ಆಮೇಲೆ ಟೆಕ್ಸ್ಟ್ ಬುಕ್ಗಳನ್ನು ಜಾಸ್ತಿ ಓದ್ರಿ. ಟೆಕ್ಸ್ಟ್ ಬುಕ್ಗಳನ್ನು ಜಾಸ್ತಿ ಓದೋದ್ರಿಂದ ಪರ್ಫೆಕ್ಟ್ ನಾಲೆಜ್ ಸಿಗತ್ತೆ, ಎಲ್ಲಿಯೂ ವೇರಿಯೇಷನ್ ಆಗೋದಿಲ್ಲ. ಆಮೇಲೆ ಅಕಸ್ಮಾತ್ ನೀವು ನೆಕ್ಸ್ಟ್ ಏನಾದರೂ ರೀ ರೀಚೆಕ್ ಅಥವಾ ಏನಾದರೂ ಹಾಕಬೇಕಾಗಿತ್ತಂದ್ರೆ, ರೀ ಸಾರಿ ರೀಚೆಕ್ಕಲ್ಲ, ಅದು ಅಬ್ಜೆಕ್ಷನ್ ಏನಾದರೂ ಹಾಕಬೇಕಾಗಿತ್ತಂದ್ರೆ ಕ್ವಶನ್ಸ್ಗೆ, ಆಗ ಕೂಡ.